ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಿಮ್ಮನ್ನು ಭೇಟಿ ಮಾಡುವುದು ನನಗೆ ತುಂಬ ಸಂತೋಷ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ನಾವು ಸಲ್ಲಿಸುತ್ತಾ ಇದ್ದೇವೆ. ಸತತವಾಗಿ ಈ ಒಂದು New Hope TV ಚಾನೆಲ್ಗಾಗಿ, ಎಲ್ಲ ಸೇವೆಗಳಿಗಾಗಿ ನೀವು ಪ್ರಾರ್ಥನೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಯೆರೆಮೀಯನ ಪುಸ್ತಕ 30ನೇ ಅಧ್ಯಾಯ 18-19 ವಾಕ್ಯಗಳು. Jeremiah chapter 30 verse 18 and 19. ಯೆಹೋವನು ಹೀಗನ್ನುತ್ತಾನೆ, ಆಹಾ, ನಾನು ಯಾಕೋಬಿನ ಮನೆಗಳ ದುರವಸ್ಥೆಯನ್ನು ತಪ್ಪಿಸಿ ಅದರ ನಿವಾಸಗಳನ್ನು ಕರುಣಿಸುವೆನು. ಪಟ್ಟಣವು ತನ್ನ ಹಾಳು ದಿಬ್ಬದ ಮೇಲೆ ಪುನಃ ಕಟ್ಟಲ್ಪಡುವುದು, ಅರಣ್ಮನೆಯು ತಾನಿದ್ದ ಸ್ಥಳದಲ್ಲೇ ನೆಲೆಯಾಗಿರುವುದು. ಅವುಗಳ ಒಳಗಿಂದ ಸ್ತೋತ್ರವು ವಿನೋದ ಪಡುವವರ ಧ್ವನಿಯು ಕೇಳಿಸುವವು. ನಾನು ಆ ಜನರನ್ನು ಹೆಚ್ಚಿಸುವೆನು, ಇನ್ನು ಕೊಂಚವಾಗಿರರು. ಅವರನ್ನು ಘನಪಡಿಸುವೆನು, ಇನ್ನು ಹೀನರಾಗಿರರು. ಹಾಲೆಲೂಯ. ನೋಡಿ, ದೇವರು ವಾಗ್ದಾನ ಯಾವ ರೀತಿಯಾಗಿ ಪುನಃ ಸ್ಥಾಪನೆ ಮಾಡುತ್ತೇನೆ, ನಾನು ಪುನಃವಾಗಿ ಅಭಿವೃದ್ಧಿ ಮಾಡುತ್ತೇನೆ, ಹಾಳು ಬಿದ್ದ ಸ್ಥಳದಲ್ಲಿ ನಾನು ಅವರನ್ನ ಪುನಃಸ್ಥಾಪನೆ ಮಾಡುತ್ತೇನೆ. ದೇವರು ನಮಗೆ ವಾಪಸ್ ಮಾಡುವ ಕಾರ್ಯಗಳು, ನಮಗೆ ರೆಸ್ಟೋರ್ ಮಾಡುವ, ನಮಗೆ ಪುನಃ ಹಿಂತಿರುಗಿ ಕೊಡುವಂತಹ ನಮ್ಮ ಸ್ಥಿತಿಗತಿಗಳನ್ನು ಕುರಿತು ಮಾತನಾಡುತ್ತಾ ಇದ್ದಾರೆ. ಹಾಲೆಲೂಯ. ನಾವು ಬಾಧೆಪಟ್ಟು, ಕಷ್ಟಪಟ್ಟು, ಎಲ್ಲರಿಂದ ಕೈ ಬಿಡಲ್ಪಟ್ಟು, ಮರೆಯಲ್ಪಟ್ಟು ಇವತ್ತು ಕಷ್ಟದಲ್ಲಿ ಇದ್ದರೂ ಕೂಡ ನಮ್ಮ ಮನೆ, ನಮ್ಮ ಅರಣ್ಮನೆ, ನಮ್ಮ ಎಲ್ಲ ಕಾರ್ಯಗಳು, ನಮ್ಮ ವ್ಯವಹಾರಗಳೆಲ್ಲವೂ ಕೂಡ ಹಾಳು ಬಿದ್ದ ಹಾಗೆ, ಮನೆ ಒಳಗಡೆ ಸಮಾಧಾನ ಇಲ್ಲ, ಕಾಯಿಲೆಗಳು, ರೋಗಗಳು, ಈ ರೀತಿಯಾದ ಸ್ಥಿತಿಗತಿಗಳಲ್ಲಿ ನಾವು ಬಾಧೆ ಪಡುತ್ತಾ ಇದ್ದರೂ ಕೂಡ ದೇವರ ವಾಗ್ದಾನ ಇವತ್ತು ನಿಮಗೆ ಬರುತ್ತಾ ಇದೆ. ಇದೇ ರೀತಿಯಾಗಿ ನಮ್ಮ ಮನೆಗಳು, ನಮ್ಮ ಅರಣ್ಮನೆಗಳು ಈ ಸ್ಥಿತಿಯಲ್ಲಿ, ದುರ್ಸ್ಥಿತಿಯಲ್ಲಿ ಇನ್ನು ಮುಂದೆ ಇರುವುದಿಲ್ಲ. ಹಾಗೆಯೇ ದೇವರು ನಮ್ಮನ್ನು ಇಡುವುದಿಲ್ಲ. ನಮ್ಮ ಗಾಯವನ್ನು ಕಟ್ಟುತ್ತಾರೆ, ನಮ್ಮನ್ನು ವಾಸಿ ಮಾಡುತ್ತಾರೆ, ಸಮಾಧಾನ ಕೊಡುತ್ತಾರೆ, ಆದರಣೆ ಕೊಡುತ್ತಾರೆ, ನಮ್ಮನ್ನು ಪುನರ್ಸ್ಥಾಪನೆ ಮಾಡುತ್ತಾರೆ. ನಾವು ಮಾಡುವ ತಪ್ಪುಗಳಿಂದ ನಾವು ಕೆಡವಲ್ಪಟ್ಟಿರುವ ಜೀವನ ನಮ್ಮ ಜೀವನವಾಗಿದೆಯಾ? ಗಾಳಿಯಿಂದ ಒಡೆಯಲ್ಪಟ್ಟ ಒಂದು ಜೀವನವಾಗಿದೆಯಾ? ಅಥವಾ ಮನೆ ಒಳಗಡೆ ಬರೀ ಅಸಮಾಧಾನ, ಕಷ್ಟಗಳು ಇದೆಯಾ? ದೇವರು ಹೇಳ್ತಾ ಇದ್ದಾರೆ, ಅದನ್ನು ನಾನು ಆ ಸ್ತೋತ್ರ ತುಂಬಿದ ಮನೆಯಾಗಿ ಮಾಡುವೆನು, ಆನಂದ ಪಡುವವರ ನಿವಾಸವಾಗಿರುವುದು. ಹಾಲೆಲೂಯ. ನಿನ್ನ ಮನ ಒಳಗಡೆ ಸಂತೋಷ, ಸಮಾಧಾನ, ಆನಂದ ಎಲ್ಲವನ್ನ ದೇವರು ಸ್ತೋತ್ರ ಹಾಡುಗಳು, Hallelujah. ಪ್ರಾರ್ಥನೆ ತುಂಬಿದ ಮನೆ, ಸ್ತೋತ್ರ ತುಂಬಿದ ಮನೆ, ಸಂತೋಷ, ನಗು ವಾಪಸ್ ಕೊಡುವ ದೇವರು. He's promising you that He will restore, He will rebuild you, establish you. Hallelujah. ನನ್ನ ನಂಬೋಣ, ಈ ವಾಗ್ದಾನವನ್ನು ಹಿಡಿದುಕೊಂಡು ಪ್ರಾರ್ಥನೆ ಮಾಡೋಣ. ದೇವರು ನಮ್ಮನ್ನು ಹೆಚ್ಚಿಸುತ್ತಾರಂತೆ. ಹಾಲೆಲೂಯ. ಅದು ಮಾತ್ರವಲ್ಲ, ದೇವರು ಹೇಳ್ತಾ ಇದ್ದಾರೆ, ನಾವು ಹೀನವಾಗಿರುವುದಿಲ್ಲ, ನಾವು ಘನಪಡಿಸಲ್ಪಡುವೆವು. ದುರ್ಸ್ಥಿತಿ ಬಂತು, ಬಾಧೆಗಳು ಬಂತು, ಕಷ್ಟಗಳು ಬಂತು, ರೋಗಗಳು ದಿಢೀರೆಂಬುದಾಗಿ ನಮ್ಮನ್ನು ತಟ್ಟಿತು. ಇದರಿಂದ ನಮಗೆ ಅವಮಾನ, ಅಪಮಾನ, ಹಿಂಸೆ. ಆದರೆ ದೇವರು ಹೇಳ್ತಾ ಇದ್ದಾರೆ, ನಾನು ನಿಮ್ಮನ್ನು ಹೀನರಾಗಿಡುವುದಿಲ್ಲ, ನಿಮ್ಮನ್ನು ಘನಪಡಿಸುವೆನು. ನೀವು ಕಡಿಮೆಯಾದವರಲ್ಲ, ನಿಮ್ಮನ್ನು ಹೆಚ್ಚಿಸುವೆನು. Hallelujah. He's promising you this month. Hallelujah. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಹೇಳ್ರಿ, ಹೃದಯವನ್ನು ಬಿಚ್ಚಿ ದೇವರಿಗೆ ಕೃತಜ್ಞತೆ ಹೇಳ್ರಿ. ವಾಗ್ದಾನವನ್ನು ನಂಬೋಣ, ನಮ್ಮ ಹೃದಯದ ಒಳಗಡೆ ಬರೆದುಕೊಳ್ಳೋಣ. ದೇವರು ಹೇಳಿದ್ದಾರೆ, ಅದನ್ನು ಮಾಡುತ್ತಾರೆ. ಅವಮಾನಕ್ಕೆ ಪ್ರತಿಯಾಗಿ ಘನ, ಹೀನತೆಗೆ ಪ್ರತಿಯಾಗಿ ಘನ, ಗೌರವ, ಪ್ರಭಾವ ನಮಗೆ ಕೊಡುತ್ತಾರೆ. God will rebuild you. Maybe God would have broken you. ದೇವರೇ ನಿಮ್ಮನ್ನು ಒಡೆದು ಹಾಕಿರಬಹುದು, ಅಥವಾ ಕಷ್ಟಗಳು ಬಂದು ನಿಮ್ಮನ್ನು ಒಡೆದು ಹಾಕಿರಬಹುದು, ಸೈತಾನನು ಬಂದು ನಿಮ್ಮನ್ನು ಹೊಡೆದು ಹಾಕಿದ್ದರು ದೇವರು ನಿಮ್ಮನ್ನು ಸ್ಥಾಪಿಸುವರು. Yes, no man can establish you. Your strength can fail you. ನಿನ್ನ ಪ್ಲ್ಯಾನ್ಗಳು, ಉದ್ದೇಶಗಳು ಅವು ನಿನ್ನನ್ನು ಕೈಬಿಟ್ಟಿರುತ್ತದೆ. ಆದರೆ ದೇವರು ನಿನ್ನನ್ನು ಪುನಃ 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 ಅದೇ ಹಾಳಾಗಿ ಬಿದ್ದಿರುವ ನಿನ್ನನ್ನು, ರೂಯಿನ್ಸ್, ಏನು ಇಲ್ಲದೆ ನೆಲಸಮಾನವಾಗಿರುವ ನಿನ್ನನ್ನು ಕಟ್ಟುತ್ತಾರೆ. Hallelujah. Thank you Lord. Yesappa, ಅದಕ್ಕಾಗಿ ಸ್ತೋತ್ರ, ಈ ವಾಗ್ದಾನಗಳಿಗಾಗಿ ಸ್ತೋತ್ರ. ಆಮೇನ್ ಎಂಬುದಾಗಿ ನಾವು ಹೇಳಿ ಸ್ವೀಕಾರ ಮಾಡುತ್ತಾ ಇದ್ದೇವಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ವಾಗ್ದಾನದಲ್ಲಿ ನಂಬಿಗಸ್ತರಾಗಿದ್ದಾರೆ. He's a promise keeping God. ದೇವರು ಇಸ್ರಾಯೇಲ್ ಜನರಿಗೆ ಮಾಡಿದರು, ನಮ್ಮ ಪಿತೃಗಳಿಗೆ ಮಾಡಿದರು, ಅದನ್ನು ನಿಮಗೂ ಮಾಡುತ್ತಾರೆ. ನಿಮ್ಮ ಮನೆ ಹೀಗೆ ಇರುವುದಿಲ್ಲ, ನಿಮ್ಮ ಪರಿಸ್ಥಿತಿ ಹೀಗೆ ಇರುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.